ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡುವ ಸ್ನಾನ ಮಹತ್ವ ಏಕೆ ಪಡೆದಿದೆ ಮತ್ತು ಸ್ನಾನದ ವಿಧಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಸ್ನಾನಗಳಿಗೆ ಪ್ರಶಸ್ತವಾದ ಮಾಸ ಕಾರ್ತಿಕ, ಮಾಘ, ವೈಶಾಖ ಮಾಸಗಳು. ಸಮುದ್ರ, ನದಿ, ಸರೋವರ, ಪುಷ್ಕರಣಿ, ಕಲ್ಯಾಣಿ ಹೀಗೆ ನೀರಿನ ಸೆಲೆ ಇರುವ ಕಡೆಗಳೆಲ್ಲ ಸ್ನಾನ ಮಾಡಿದರೆ ಪುಣ್ಯ ಸ್ನಾನ ಎಂಬುದು ಪರಂಪರೆಯಿಂದ ಬಂದಿದೆ. ಕಾರ್ತಿಕ ಮಾಸ ಶ್ರೇಷ್ಠ ಹಾಗೂ ಈ ಮಾಸದಲ್ಲಿ ಮಾಡುವ ಸ್ನಾನ ಮಹತ್ವ ಪಡೆದಿದೆ ಏಕೆ ಎಂದು ನಾರದರು ಬ್ರಹ್ಮನನ್ನು ಕೇಳಿದರು. ಬ್ರಹ್ಮ ಹೇಳಿದ, ನೀನು ಕೇಳಿದ್ದು ಬಹಳ ಒಳ್ಳೆಯ ಪ್ರಶ್ನೆ. ಮಾಸಗಳಲ್ಲಿ ಕಾರ್ತಿಕ ಮಾಸ, ಯುಗಗಳಲ್ಲಿ ಕೃತಯುಗ, ನದಿಗಳಲ್ಲಿ ಗಂಗಾ ನದಿ ಹಾಗೂ ವೇದಗಳಿಗೆ ಸಮಾನವಾದ ಶಾಸ್ತ್ರ ಯಾವುದೂ ಇಲ್ಲ. ಕೆಟ್ಟ ಕೆಲಸ ಮಾಡಿದವನಾದರೂ ಕಾರ್ತಿಕ ಮಾಸದಲ್ಲಿ ಸ್ನಾನ ಹಾಗೂ ಆಚರಣೆಗಳ ನಡೆಸಿದರೆ ಪಾಪಗಳಿಂದ ದೋಷರಹಿತನಾಗುತ್ತಾನೆ. ಕಾರ್ತಿಕ ಮಾಸದಲ್ಲಿ ತುಲಾಮಾಸ ಬರುವುದು ಒಂದು ವಿಶೇಷ. ಈ ಮಾಸದಲ್ಲಿ ಕಾವೇರಿ ಸ್ನಾನ, ನದಿ ಸ್ನಾನ ಮಹತ್ವ ಪಡೆದಿದೆ. ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿ ಏಕೆ ಪವಿತ್ರ ಎಂಬುದಕ್ಕೆ ಒಂದು ಕತೆ ಇದೆ. ಸಕಲ ಪಾಪಗಳನ್ನು ತೊಳೆಯುವ ಗಂಗಾ ನದಿಯಷ್ಟು ಪವಿತ್ರವಾದ ನದಿ ಇಲ್ಲ. ಭಗೀರಥ ತಪಸ್ಸು ಮಾಡಿ ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಭೂಲೋಕ ಪಾತಾಳ ಲೋಕದಲ್ಲೂ ಪವಿತ್ರ ನದಿಯಾಗಿ ಹರಿಯುವಂತೆ ಮಾಡಿದನು. ದೇವನದಿ ಗಂಗಾ ನದಿಗಿಂತ ಬೇರೆ ಯಾವುದೂ ಇಲ್ಲ ಎಂದು ಋಷಿ ಮುನಿಗಳು ಸಹ ಗುರುತಿಸಿದ್ದಾರೆ. ಗಂಗಾ ಸ್ನಾನಂ ತುಂಗಾಪಾನಂ ಎಂಬ ನಾಣ್ಣುಡಿ ಇದೆ. ಒಮ್ಮೆ ಗಂಗೆಗೆ ಯೋಚನೆ ಬಂದಿತು, ಲೋಕದ ಎಲ್ಲ ಜನರು ತಾವು ಮಾಡಿದ ಪಾಪ ತೊಳೆದುಕೊಳ್ಳಲು ನನ್ನ ಒಡಿಲಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ. ಆ ಪಾಪಗಳೆಲ್ಲ ನನ್ನೊಳಗೆ ಸೇರಿದೆ. ಅಷ್ಟೊಂದು ಪಾಪಗಳನ್ನೆಲ್ಲ ಹೇಗೆ ಪರಿಹಾರ ಮಾಡಿಕೊಳ್ಳಲಿ ಎಂಬ ಪ್ರಶ್ನೆ ಬಂದಿತು. ತಕ್ಷಣ ಅವಳು ಶಿವನಲ್ಲಿ ಹೋಗಿ ಈ ಪ್ರಶ್ನೆಯನ್ನು ಕೇಳಿದಳು. ಪರಮೇಶ್ವರನು, ನಿನಗೆ ಯಾಕೆ ಇಂಥ ಅನುಮಾನ? ಬ್ರಹ್ಮನು ನಿನ್ನನ್ನು ಸೃಷ್ಟಿ ಮಾಡಿದ್ದೇ ಇದಕ್ಕಾಗಿ. ನೀನು ಯಾವ ಯೋಚನೆಯನ್ನು ಮಾಡಬೇಕಾಗಿಲ್ಲ. ನಿನಗೆ ಯಾವುದೇ ಪಾಪ ಅಂಟುವ ಸಂಭವವೇ ಇಲ್ಲ. ಆದರೂ ನಿನಗೆ ಬಂದಿರುವ ಸಂದೇಹಕ್ಕಾಗಿ ಹೇಳುತ್ತೇನೆ ಕೇಳು. ನದಿಗಳಲ್ಲಿ ಪವಿತ್ರ ನದಿ ಎಂದರೆ ಕಾವೇರಿ. ನೀನು ಈ ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಸೇರಿದರೆ ನೀನು ಶುದ್ಧಳಾಗುವೆ ಎಂದು ಕೇಳಿ ಹೇಳಿದನು. ಶಿವನ ಮಾತಿನಂತೆ ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಗಂಗೆ ಕಾವೇರಿಯಲ್ಲಿ ಬಂದು ಸೇರುತ್ತಾಳೆ. ಕಾವೇರಿಯಲ್ಲಿ ಗಂಗಾ ನದಿ ಬಂದು ಸನ್ನಿಹಿತಳಾಗಿ ಇರುವುದರಿಂದ ಕಾರ್ತಿಕ ಮಾಸದಲ್ಲಿ ಕಾವೇರಿ ಸ್ನಾನ ಮಾಡುವುದು ಬಹಳ ಪುಣ್ಯ ಎಂದು ಹೇಳಿದೆ. ಸ್ನಾನದ ವಿಧಗಳು ಯಾವುವು ಅಂತ ನೋಡೋದಾದರೆ, ಒಂದನೇದ್ದು ನಿತ್ಯ ಸ್ನಾನ, ಪ್ರತಿನಿತ್ಯವೂ ಮಾಡುವಂತಹದ್ದು. ಎರಡನೇದ್ದು ನೈಮಿತ್ತಿಕ ಸ್ನಾನ, ಇದು ಹೊರಗಿನ ಮೈಲಿಗೆಯಾದರೂ ಅಶುಭ ವಾರ್ತೆ ಕೇಳಿದಾಗ ಮಾಡುವ ಸ್ನಾನ. ಮೂರನೇದ್ದು ಕಾಮ್ಯ ಸ್ನಾನ, ಇದು ವಿಶೇಷವಾಗಿ ಅಪೇಕ್ಷೆಗಳು ಈಡೇರಲೆಂದು ಇಷ್ಟಾರ್ಥ ದೇವರುಗಳ ಉಪಾಸನೆಗಾಗಿ ಮಾಡುವ ಸ್ನಾನ. ನಾಲ್ಕನೇದ್ದು ಮುಂಜಾನೆ ಸ್ನಾನ. ಈ ಸ್ನಾನವನ್ನು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಲು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಸ್ನಾನ.
ಇಂಥ ಪಾಪಗಳು ಪರಿಹಾರವಾಗುತ್ತವೆ. ಐದನೇದು ಸಪ್ತ ಸ್ನಾನ. ಇದನ್ನು ಗೌಣ ಸ್ನಾನ ಅಂತ ಕರೆಯುತ್ತಾರೆ. ಸಂಬಂಧಪಟ್ಟ ಮಂತ್ರಗಳನ್ನು ಹೇಳಿಕೊಳ್ಳುತ್ತಾ ಮಾಡುವ ಸ್ನಾನ. ವಿಶೇಷ ದಿನಗಳಲ್ಲಿ ಸ್ನಾನ ಮಾಡಿ ಬಂದು ದೇವರ ಪೂಜೆಯಲ್ಲಿ ಭಾಗವಹಿಸಿದಾಗ ಸಂಕಲ್ಪ ಮಾಡಿದ ನೀರನ್ನು ಪ್ರೋಕ್ಷಣೆ ಮಾಡುತ್ತಾರೆ. ಅದು ಮಂತ್ರಶುದ್ಧ ಸ್ನಾನದ ಶಾಸ್ತ್ರ. ಆರನೇದು ಭೌಮ ಸ್ನಾನ. ಇದು ತುಳಸಿ ಮೃತ್ತಿಕೆಯನ್ನು ಮೈ ಕೈಗೆಲ್ಲ ಸವರಿಕೊಂಡು ಮಾಡುವ ಸ್ನಾನ. ಅಗ್ನಿ ಸ್ನಾನ. ಹೋಮ ಹವನಗಳನ್ನು ಮಾಡಿದಾಗ ಭಸ್ಮ ಹಚ್ಚಿಕೊಳ್ಳುವುದು, ದಿನನಿತ್ಯ ವಿಭೂತಿ ಧಾರಣೆ ಮಾಡುವುದು, ಇವೆಲ್ಲ ಅಗ್ನಿ ಸ್ನಾನ. ವಾಯು ಸ್ನಾನ. ಗೋವುಗಳು ಓಡಾಡಿದ ಪಾದದ ಮಣ್ಣಿನ ಧೂಳು ತೆಗೆದು ಮೈಮೇಲೆ ಹಣೆಗೆ ಹಚ್ಚಿ ತಲೆಗೆ ಅಕ್ಷತೆಯಂತೆ ಚೂರು ಹಾಕಿಕೊಂಡರೆ ವಾಯು ಸ್ನಾನ. ಸೂರ್ಯ ಸ್ನಾನ. ಬಿಸಿಲಿಗೆ ಮೈಯೊಡ್ಡಿ ನಿಲ್ಲುವುದು. ವಾರುಣ ಸ್ನಾನ. ಇದು ಸಮುದ್ರ, ಸರೋವರ, ನದಿ, ಪುಷ್ಕರಣಿಗಳಲ್ಲಿ ಮೂರು ಮುಳುಗಿ ಮುಳುಗು ಹಾಕುವುದು. ಮಾನಸಿಕ ಸ್ನಾನ. ನಿರ್ದಿಷ್ಟ ಸ್ಥಳದಲ್ಲಿ ಕುಳಿತು ಉಚ್ಛ್ವಾಸ ನಿಶ್ವಾಸ ಕ್ರಮವಾಗಿ ಮಾಡುತ್ತಾ ಬಾಹ್ಯ ವಿಷಯಗಳನ್ನು ತಲೆಯಿಂದ ಕೊಡವಿ ಅಂತರಂಗದಿಂದ ಖಾಲಿಯಾಗಿ ಧ್ಯಾನ ಮಾಡುವುದು ಮಾನಸಿಕ ಸ್ನಾನ. ತೀರ್ಥ ಸ್ನಾನ. ಭಗವಂತನ ಸ್ಮರಣೆ ಮಾಡುತ್ತಾ ಹರಿನಾರಾಯಣ ಕೃಷ್ಣ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಹಾಗೆಯೇ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯ ಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರ ಶುಚಿ ಎಂದು ಹೇಳಿಕೊಳ್ಳುತ್ತಾ ಸ್ನಾನ ಮಾಡುವುದು ಅಥವಾ ದೇವರ ಅಭಿಷೇಕದ ತೀರ್ಥ ತೆಗೆದುಕೊಂಡು ಕಣ್ಣಿಗೆ ತಲೆಗೆ ಒತ್ತಿಕೊಳ್ಳುವುದು. ಕಾರ್ತಿಕ ಮಾಸ ದೇಶ ಮಾಸ್ತ ಅದರಲ್ಲೂ ಕಾರ್ತಿಕ ಸೋಮವಾರ ಶುಭ ಎಂದು ಕರೆಯುತ್ತಾರೆ. ಆರ್ ಕಾರ್ತಿಕ ಮಾಸದಲ್ಲಿ ಶಿವನ ಅನಂತ ಶಕ್ತಿಯೊಂದಿಗೆ ಅವನ ದರ್ಶನವಾಗುತ್ತದೆ ಎಂಬ ನಂಬಿಕೆ ಇದೆ. ಚಂದ್ರ ನೀವು ಶಿವನ ಜೊತೆಯಲ್ಲಿ ಚಂದ್ರ ಇರುವುದರಿಂದ ಶಿವನನ್ನು ಸೋಮೇಶ್ವರ, ಚಂದ್ರಮೌಳೇಶ್ವರ ಎಂದು ಕರೆಯುತ್ತಾರೆ. ಚಂದ್ರನು ಸೋಮವಾರವನ್ನು ಆಳುತ್ತಾನೆ. ಆದ್ದರಿಂದ ಶಿವನ ಪೂಜೆ ಇನ್ನೂ ವಿಶೇಷವಾಗಿರುತ್ತದೆ. ಶಿವನ ಪೂಜೆ, ಉಪವಾಸ, ನದಿ ಸ್ನಾನ, ಈಶ್ವರನ ದರ್ಶನ, ದೀಪ ಹಚ್ಚಿ ಅಥವಾ ದೀಪಕ್ಕೆ ಎಣ್ಣೆ ಹಾಕಿ ದರ್ಶನ ಮಾಡುವುದರಿಂದ ಪರಮೇಶ್ವರನ ಅನುಗ್ರಹ ದೊರೆಯುತ್ತದೆ. ಸಮಯದ ಅಭಾವ, ಕೆಲಸದ ಒತ್ತಡ ಇರುವವರು ಮನೆಯಲ್ಲಿ ಸ್ನಾನ ಮಾಡುವಾಗ ಕಾವೇರಿ ಸೇರಿದಂತೆ ನದಿಗಳ ಸ್ಮರಣೆ ಮಾಡಿ ಮನಸ್ಸಿನಲ್ಲಿ ನದಿಗಳನ್ನು ನೆನೆಸಿಕೊಂಡು ಸ್ನಾನ ಮಾಡಿದರೆ ಕಾವೇರಿ, ಗಂಗಾ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ. ದೇವರಿಗೆ ದೀಪ ಹಚ್ಚಿ ಶ್ಲೋಕವನ್ನು ಹೇಳಿ ಭಕ್ತಿಯಿಂದ ಕೈ ಮುಗಿದರೆ ಇದು ಪವಿತ್ರವಾದ ಮಾನಸ ಪೂಜೆಗೆ ಸಮನಾಗುತ್ತದೆ. ನಮೋ ದೇವ ದಾಮೋದರನಾಂತ ವಿಷ್ಣು ಪ್ರಸೀದ ಪ್ರಭೋ ದುಃಖ ಜಾಲಾಬ್ಧಿಮಗ್ನಂ ಕೃಪಾದೃಷ್ಟಿವೃಷ್ಟಾತಿ ದೀನಂ ಚ ರಕ್ಷ ಗೃಹಾಣೇಶ ಮಾಮಾಗ್ನ ಮೇವಾಕ್ಷಿ ದೃಶ್ಯಂ. ನೋಡಿದ್ರಲ್ಲ ಕಾರ್ತಿಕ ಮಾಸದಲ್ಲಿರುವ ಸ್ನಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.